ಬಾ.
ಬಾ ಬಾ. ಹ್ಮ್ ಹ್ಮ್ ನೋಡಿ. ಹ್ಮ್ ಹ್ಮ್ ಟಾಮಿ ಟಾಮಿ ಬೌ ಬೌ.
ನಮ್ಮ ಗುಂಡನ್ ಕರ್ಕೊಂಡು ವಾಕ್ ಮಾಡ್ತಾ ಇದ್ದೀವಿ. ನಮ್ಮ ಅನಂತ್ ಸೂರ್ಯ ಹ್ಞೂ ವಾಕ್ ಮಾಡ್ತಾ ಇದ್ದ.
ಹ್ಮ್ ಟಾಮಿ ಟಾಮಿ ಅಲ್ಲಾಡು ಟಾಮಿ. ಉಮ್ಮಜ್ಜಿ ಉಮ್ಮಜ್ಜಿ.
ಉಮ್ಮಜ್ಜಿ ಬಾಯಿ ಮಾಡ್ ಕೇಳಿಸ್ಕೊಂಬ್ಲಿ ಅಂತ. ಬಂದ್ವಿ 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 ಬಂದ್ವಿ.
ಅಲ್ಲಾಡು ಟಾಮಿ. ಉಮ್ಮಜ್ಜಿ ಅಂಗಡಿ ಕೂತ್ಕೊಂಡ.
ಎಲ್ಲ ವಾಕ್ ಮಾಡ್ತಾ ಇದ್ದೀವಿ, ವಾಕ್ ಮಾಡ್ತಾ ಇದ್ದೀವಿ.
ಬಾ ಬಾ, ಅತ್ಲಾಗ ಹೋಗ್ಬಿಡ ಬಾ. ಅತ್ಲಾಗ ಹೋಗ್ಬಾರ್ದಮ್ಮ. ಅತ್ಲಾಗ ಬಾ, ಅತ್ಲಾಗ. ಹ್ಮ್ ಗ ಗ ಗ ಗ ಅತ್ಲಾಗ ಹೋಗ್ಬಾರ್ದು. ಚಿ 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 ಚಿ. ಬಾ. ಬಾಯ್ ಗುಂಡ ಬಾಯ್. ಹ್ಞೂ ಹೋಗ್ತೀನಿ ಬಾಯ್.
ಉಮ್ಮಜ್ಜಿ ಅಂಗಡಿ ಎಲ್ಲನ
ಅಯ್ಯೋ ನನ್ನೇನ್ ತೆಗಿ.
ನಿಮ್ಮನ್ ತೆಗಿ. ಬಾರ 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 ಬಾರ, ಈಗಳು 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 ಇಲ್ಲೋಡು ಅನಂತ್ ಸೂರ್ಯ ಬಾ ಇಲ್ಲೇ ಬಾ, ಇಟ್ಕ ಕೈ ಬಾ ಅನಂತ್ ಸೂರ್ಯ ಬಾ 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 ಬಾ.
ಹೂವು ಬರ್ತಾ ಇತ್ತಲ್ಲಿ. ಆರು ಆರು ಹೂವು ಬರ್ತಾ ಇತ್ತು. ಹ್ಮ್ ಬಾ. ಹ್ಮ್.
ಹ್ಮ್.
ನಮ್ಮ ಆನಂದ್ ಸೂರ್ಯ ವಾಕ್ ಮಾಡ್ತೈತಪ್ಪ. ಆನಂದ್ ಸೂರ್ಯ ವಾಕ್ ಮಾಡ್ತಾ ಐತೆ, ಸುಸ್ತಾಗೈತೆ ಆಲೇನೆ. ಕರ್ಕೊಂಬರಮ್ಮಿತ್ತ. ವಾಕ್ ಮಾಡಿ ವಾಕ್ ಮಾಡಿ ಸುಸ್ತಾಗೈತೆ ಆಲೆ. ಅವ್ರ ಅಮ್ಮಯ್ಯನ ಹಿಡ್ಕೊಂಡವ್ನು ನೋಡು ಆಗ್ಲೇನೆ. ಬಾ ಚಿನ್ನಿ, ವಾಕ್ ಮಾಡೋದು ಮುಗೀತು, ಬಾ ಹೋಗೋಣ. ಇಲ್ಲಿ ಕುತ್ಕೊಳ್ಳೋಣ ಬಾ, ಒಂದು ನಿಮಿಷ ಹೋಗೋಣ ಬಾ. ಮನೆಗೆ ಹೋಗಿ ಏನು ಮಾಡೋದು ಬಾ, ಇಲ್ಲಿ ಆಟ ಆಡೋಣ ಬಾ ಒಂದು ನಿಮಿಷ ಬಾ. ಬಾ ಚಿನ್ನಿ, ಎತ್ಕೊಂತೀನಿ ಬಾ ನಾನು.
ನಾನೇನು ಹಿಡ್ಕೊಳಲ್ಲ ಬಾರಪ್ಪ.
ಹ್ಞೂ, ಅಜ್ಜಿ ಹಿಡ್ಕೊಂಬಲ್ಲ, ಸುಮ್ಮನೆ ತಾನೆ, ಎತ್ಕೊಂಬಕ್ಕೆ ಹೋಗ್ಬೇಡ.
ಇಲ್ಲ ತಾಯಿ, ನನಗೆ
ಹ್ಞೂ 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 ಸುಮ್ಕಿರ್ ಸುಮ್ಕಿರ್ ನೋಡು.
ಎಷ್ಟ್ ಮಾಡ್ತಾನೆ ನೀವು ಅಜ್ಜಿ ಇಟ್ಕೊಂಡ್ ಕೂತ ಅಂತ ಸುಮ್ಮನಿರು, ಇಟ್ಕೊಬೇಡ.
ಹ್ಞೂ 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 ಅದೇ ಅದೇ.
ಅವನ್ನೆಲ್ಲ ಬುಟ್ಟಕ್ ಬರ್ತಾನೆ, ಸಾಮಾನೆಲ್ಲ ಒಂದ್ ಬಿಡಲ್ಲ ನೋಡ್ತಿರು.
ಹ್ಞೂ ಹ್ಞೂ
ಇನ್ನು ಮೆಟ್ಲು ಹತ್ತಕ್ಕಂತ ತಡಿ, ಇನ್ನು ಇಷ್ಟಕ್ಕೆ ಆತೆ. ನೀನು ಎಲ್ಲ ಅಬ್ಸರ್ವೇಷನ್ ಮಾಡ್ತಾ.
ಹ್ಞೂ ಹ್ಞೂ.